ಫೈನ್ ಹಾಕೋದನ್ನ ತಪ್ಪಿಸ್ಕೊಳ್ಳಿಕ್ಕೆ ಜನ ಏನ್ ಬೇಕಾದ್ರೂ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಹೌದು, ಫೈನ್ ಹಾಕೋದನ್ನ ತಪ್ಪಿಸ್ಕೊಳ್ಳೋದಕ್ಕೆ ಕಿಲಾಡಿ ಲೇಡಿ ಮಾಡಿದ್ದೇನು ಅನ್ನುವಂಥದ್ದು ಇಲ್ಲಿ. ಇದಪ್ಪ ವರಸೆ, ಟ್ರಾಫಿಕ್ ಪೊಲೀಸರ ಕ್ಯಾಮರಾ ಕಣ್ಣಿಗೆನೆ ಸವಾಲ್ ಹಾಕಿದ್ದಾರೆ. ಎಂತೆಂತ ಕಿಲಾಡಿಗಳು ಇರ್ತಾರೆ ಅನ್ನೋದಕ್ಕೆ ಇದು ಸಾಕ್ಷಿ ಆಗುತ್ತೆ. ಟ್ರಾಫಿಕ್ ಪೊಲೀಸರಿಂದ ತಪ್ಪಿಸಿಕೊಳ್ಳೋಕೆ ಎಂತಹ ಟೆಕ್ನಿಕ್ ಅನ್ನ ಯೂಸ್ ಮಾಡಿದ್ದಾರೆ ಇವರು ಅನ್ನೋದನ್ನ ನಾವು ಗಮನಿಸಬೇಕಾಗತ್ತೆ. ಫೈನ್ ತಪ್ಪಿಸಿಕೊಳ್ಳೋದಕ್ಕೆ ಕಿಲಾಡಿ ಲೇಡಿ ಮಾಡಿದ್ದೇನು ಅಂತ ಹೇಳೋದಾದ್ರೆ, ಇದಪ್ಪ ವರಸೆ, ಟ್ರಾಫಿಕ್ ಪೊಲೀಸರ ಕ್ಯಾಮರಾ ಕಣ್ಣಿಗೆನೆ ಇವರು ಸವಾಲ್ ಹಾಕಿದ್ದಾರೆ. ಎಂತೆಂತ ಕಿಲಾಡಿಗಳಿರ್ತಾರೆ ಅನ್ನೋದನ್ನ ನಾವು ಇದರಿಂದ ನೋಡ್ಬೇಕಾಗತ್ತೆ. ಟ್ರಾಫಿಕ್ ಪೊಲೀಸರಿಂದ ತಪ್ಪಿಸಿಕೊಳ್ಳೋದಕ್ಕೆ ಟೆಕ್ನಿಕ್ಗಳನ್ನ ಮಾಡ್ತಾರೆ. ಎಂತೆಂತಹ ಟೆಕ್ನಿಕ್ಗಳನ್ನ ಬಳಸ್ತಾರೆ ಅಂತ ಹೇಳಿದ್ರೆ, ನಂಬರ್ ಪ್ಲೇಟ್ ಅನ್ನ ಕಾಲಿನ ಪಾದದಿಂದ ಕವರ್ ಮಾಡ್ಕೊಂಡಿದ್ದಾರೆ ಲೇಡಿ. ಈ ರೀತಿಯಾಗಿ ಮಾಡೋದ್ರಿಂದ ಫೈನ್ ಹಾಕೋದನ್ನ ತಪ್ಪಿಸ್ಕೊಳ್ಬಹುದು ಅನ್ನುವಂತಹ ಆಲೋಚನೆ ಅವರದ್ದು. ಹಾಗಾಗಿ ಫೈನ್ ತಪ್ಪಿಸಿಕೊಳ್ಳೋದಕ್ಕೆ ಕಿಲಾಡಿ ಲೇಡಿ ಈ ರೀತಿ ಮಾಡಿದ್ದಾರೆ. ಎಂತೆಂತಹ ಕಿಲಾಡಿಗಳು ಇರ್ತಾರೆ ಫೈನ್ ಹಾಕಿಸ್ಕೊಳ್ಳೋದನ್ನ ತಪ್ಪಿಸ್ಕೊಳ್ಳೋದಕ್ಕೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಇನ್ನು ಟ್ರಾಫಿಕ್ ಪೊಲೀಸರಿಂದ ತಪ್ಪಿಸಿಕೊಳ್ಳೋದಕ್ಕೆ ಈ ರೀತಿಯ ಟೆಕ್ನಿಕ್ಗಳನ್ನ ಯೂಸ್ ಮಾಡ್ತಾ ಇದ್ದಾರೆ ಜನರು. ಫೈನ್ ಹಾಕ್ತಾ ಇರ್ತಾರೆ ಅನ್ನುವಂತಹ ವಿಚಾರವಾಗಿ ಇದರಿಂದ ತಪ್ಪಿಸ್ಕೊಳ್ಬೇಕು ಅಂತ ಹೇಳಿ ಕಿಲಾಡಿ ಲೇಡಿ ನಂಬರ್ ಪ್ಲೇಟ್ ಅನ್ನ ಕಾಲಿನ ಪಾದದಿಂದ ಕವರ್ ಮಾಡಿದ್ದಾರೆ. ಹೀಗ್ ಮಾಡೋದ್ರಿಂದ ಫೈನ್ ಹಾಕೋದ್ರಿಂದ ನಾವು ತಪ್ಪಿಸ್ಕೊಳ್ಬಹುದು ಅನ್ನುವಂತಹ ಒಂದು ಯೋಚನೆ ಅನ್ನುವಂತಹ ಟೆಕ್ನಿಕ್ ಇವರದ್ದಾಗಿದೆ. ಇದಪ್ಪ ವರಸೆ, ಟ್ರಾಫಿಕ್ ಪೊಲೀಸರ ಕ್ಯಾಮರಾ ಕಣ್ಣಿಗೆನೆ ಸವಾಲ್ ಹಾಕಿದ್ದಾರೆ ಈ ಮಹಿಳೆ. ಎಂತೆಂತ ಕಿಲಾಡಿಗಳು ಇರ್ತಾರೆ ಅನ್ನೋದಕ್ಕೆ ಇದು ಒಂದು ರೀತಿ ಉದಾಹರಣೆಯಾಗಿದೆ. ಟ್ರಾಫಿಕ್ ಪೊಲೀಸರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಇಂತಹ ಟೆಕ್ನಿಕ್ಗಳನ್ನ ಬಳಸ್ಕೊಳ್ತಾ ಇದ್ದಾರೆ. ಅದೇನೇ ಟೆಕ್ನಿಕ್ಗಳನ್ನ ಯೂಸ್ ಮಾಡ್ತಾ ಇದ್ರು ಕೂಡ ಫೈನ್ ಹಾಕ್ಲಾಗ್ತಾ ಇದೆ. ಹಾಗಾಗಿ ಫೈನ್ ತಪ್ಪಿಸಿಕೊಳ್ಳೋದಕ್ಕೆ ಕಿಲಾಡಿ ಲೇಡಿ ಏನ್ ಮಾಡಿದ್ರು ಅನ್ನುವಂಥದ್ದು ಇದೀಗ ಟ್ರಾಫಿಕ್ ಪೊಲೀಸರ ಕ್ಯಾಮರಾ ಕಣ್ಣಿಗೆನೆ ಇವರು ಸವಾಲ್ ಹಾಕಿದ್ದಾರೆ. ಎಂತೆಂಥ ಕಿಲಾಡಿಗಳಿರ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ ಅಂತ ಹೇಳ್ಬೋದು. ಇನ್ನು ನಂಬರ್ ಪ್ಲೇಟ್ ಅನ್ನ ಕಾಲಿನ ಪಾದದಿಂದ ಕವರ್ ಮಾಡಿದ್ದಾರೆ ಈ ಲೇಡಿ. ವಾಹನದ ನಂಬರ್ ಪ್ಲೇಟ್ ಅನ್ನ ಸ್ಪೂನ್ ನಲ್ಲಿ ಮುಚ್ಚಿದ್ದಾಯ್ತು, ಒಂದು ನಂಬರ್ ಕಾಣದೇ ಇರೋ ಹಾಗೆ ಅಳಿಸಿದ್ದು ಕೂಡ ಆಯ್ತು. ಇದೀಗ ಬೈಕ್ ನಲ್ಲಿ ಕೂತ್ಕೊಂಡು ಪಾದದಲ್ಲಿ ನಂಬರ್ ಪ್ಲೇಟ್ ಅನ್ನ ಮರೆಮಾಚಿದ್ದಾರೆ. ಹೀಗೆ ಮಾಡೋದ್ರಿಂದ ಫೈನ್ ಅನ್ನ ತಪ್ಪಿಸ್ಕೊಳ್ಬಹುದು ಅನ್ನುವಂಥದ್ದು ಅವರ ಟೆಕ್ನಿಕ್. ಇನ್ನು ಈ ಈ ಲೇಡಿ ಮಾಡಿರುವಂಥದ್ದು ಎಲ್ಲೆಡೆ ಫುಲ್ ಹಲ್ಚಲ್ ಎಬ್ಬಿಸ್ತಾ ಇದೆ ಈ ಫೋಟೋ. ಇನ್ನು ಯಾವ ಏರಿಯಾ ಅನ್ನೋದ್ರ ಬಗ್ಗೆ ಸ್ಪಷ್ಟ ಮಾಹಿತಿ ಸಿಕ್ಕಿಲ್ಲ. ಹೀಗ್ ಮಾಡೋದ್ರಿಂದ ಫೈನ್ ಹಾಕ್ತಾರಲ್ಲ, ಅದರಿಂದ ತಪ್ಪಿಸ್ಕೊಳ್ಬಹುದು ಅನ್ನುವಂತಹ ಒಂದು ಯೋಚನೆ, ಟೆಕ್ನಿಕ್ ಇವರದ್ದಾಗಿದೆ. ಟ್ರಾಫಿಕ್ ಪೊಲೀಸರ ಕ್ಯಾಮರಾ ಕಣ್ಣಿಗೇನೆ ಇವರು ಸವಾಲ್ ಎಸ್ತಿದ್ದಾರೆ. ಎಂತೆಂಥ ಕಿಲಾಡಿಗಳು ಇರ್ತಾರೆ ಅನ್ನೋದಕ್ಕೆ ಇದು ಒಂದು ರೀತಿ ಸಾಕ್ಷಿ ಆಗಿದೆ. ಟ್ರಾಫಿಕ್ ಪೊಲೀಸರಿಂದ ತಪ್ಪಿಸಿಕೊಳ್ಳೋದಕ್ಕೆ ಈ ಲೇಡಿ ಬಳಸಿರುವಂತಹ ಟೆಕ್ನಿಕ್ ಇದಾಗಿದೆ. ನಂಬರ್ ಪ್ಲೇಟ್ ಅನ್ನ ಕಾಲಿನ ಪಾದದಿಂದ ಕವರ್ ಮಾಡಿದ್ದಾರೆ ಈ ಲೇಡಿ.
ಇನ್ನು ಸ್ಪೂನ್ನಲ್ಲಿ ವಾಹನದ ನಂಬರ್ ಪ್ಲೇಟ್ ಅನ್ನ ಮುಚ್ಚಿರುವಂತಹ ಘಟನೆಗಳನ್ನ ನಾವು ನೋಡಿದ್ದೀವಿ. ಒಂದು ನಂಬರ್ ಕಾಣದೇ ಇರೋ ಹಾಗೆ ಅಳಿಸಿದ್ದು ಕೂಡ ಆಯ್ತು. ಆದ್ರೆ ಇದೀಗ ಒಂದು ರೀತಿ ಹೊಸ ಟೆಕ್ನಿಕ್, ಬೈಕಲ್ಲಿ ಕೂತು ಪಾದದಲ್ಲಿ ನಂಬರ್ ಪ್ಲೇಟ್ ಅನ್ನ ಮರೆಮಾಚಿದ್ದಾರೆ ಈ ಲೇಡಿ. ಇನ್ನು ಎಲ್ಲೆಡೆ ಫುಲ್ ಹಲ್ಚಲ್ ಎಬ್ಬಿಸ್ತಾ ಇದೆ ಈ ಲೇಡಿ ಫೋಟೋ. ಇನ್ನು ಯಾವ ಏರಿಯಾದಲ್ಲಿ ಇದು ನಡೆದಿದೆ ಅನ್ನುವಂತಹ ಸ್ಪಷ್ಟ ಮಾಹಿತಿ ದೊರೆತಿಲ್ಲ. ಫೈನ್ ತಪ್ಪಿಸಿಕೊಳ್ಳೋದಕ್ಕೆ ಜನ ಏನೇನೆಲ್ಲ ಮಾಡ್ತಾರೆ ಅಂತ ನೋಡ್ತಾ ಹೋಗೋದಾದ್ರೆ ಇದು ಒಂದು ರೀತಿ ಉದಾಹರಣೆ, ಇದು ಒಂದು ರೀತಿ ಸಾಕ್ಷಿ ಅಂತಾನೆ ಹೇಳ್ಬೋದು. ಟ್ರಾಫಿಕ್ ಪೊಲೀಸರ ಕ್ಯಾಮರಾ ಕಣ್ಣಿಗೇನೆ ಮಸಿ ಬಳಿಯುವಂತಹ ಕೆಲಸ ಇದು. ಎಂತೆಂಥ ಕಿಲಾಡಿಗಳಿರ್ತಾರೆ ಅಂತ ನಾವು ಗಮನಿಸಬೇಕಾಗತ್ತೆ. ಟ್ರಾಫಿಕ್ ಪೊಲೀಸರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಕಷ್ಟು ರೀತಿಯ ಟೆಕ್ನಿಕ್ಗಳನ್ನ ಬಳಸ್ತಾರೆ. ಅದರಲ್ಲಿ ಈ ಲೇಡಿ ಮಾಡಿದ್ದೇನು ಅಂತ ಹೇಳಿದ್ರೆ, ನಂಬರ್ ಪ್ಲೇಟ್ ಅನ್ನ ತನ್ನ ಕಾಲಿನ ಪಾದದಿಂದ ಕವರ್ ಮಾಡ್ಕೊಂಡಿದ್ದಾರೆ. ಸ್ಪೂನ್ನಲ್ಲಿ ವಾಹನದ ನಂಬರ್ ಪ್ಲೇಟ್ ಅನ್ನ ಮುಚ್ಚಿದ್ದಾಯ್ತು, ಒಂದು ನಂಬರ್ ಕಾಣದೇ ಇರೋ ಹಾಗೆ ಅಳಿಸಿದ್ದೂ ಆಯ್ತು. ಇನ್ನು ಈಗ ಬೈಕ್ನಲ್ಲಿ ಕೂತು ತನ್ನ ಪಾದದಲ್ಲಿ ನಂಬರ್ ಪ್ಲೇಟ್ ಅನ್ನ ಮರೆಮಾಚಿದ್ದಾರೆ ಈ ಲೇಡಿ. ಎಲ್ಲೆಡೆ ಫುಲ್ ಹಲ್ಚಲ್ ಎಬ್ಬಿಸ್ತಾ ಇದೆ ಈ ಲೇಡಿ ಫೋಟೋ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.